ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. So ಈಗ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಬೇಕಲ್ವ, ಹಾಗಾಗಿ ಹೊರಟಿದ್ದೀವಿ ಹೋಗೋದಕ್ಕೆ ಹಾಸ್ಪಿಟ್ಲಿಗೆ. ಅದಕ್ಕಿಂತ ಮುಂಚೆ ಇನ್ನೂ ಪೂಜೆ ಮಾಡಿಲ್ಲ, ದೇವ್ರು ಇನ್ನೂ ದೇವ್ರಿಗೆ ಪೂಜೆ ಮಾಡಿಲ್ಲ, ಪೂಜೆ ಮಾಡಿಬಿಟ್ಟು ಆಮೇಲೆ ಹೊರಡೋಣ ಅಂತ ಹೇಳ್ಬಿಟ್ಟು. ಸೊ ವ್ಲಾಗು ಕೂಡ ಅಷ್ಟ ಶುರು ಮಾಡಿದ್ದೀನಿ. ಸೊ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾ ಎಲ್ಲ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
गणनायकाय गणदैवताय गणाध्यक्षाय धीमहि गुणाय गुणमण्डकानमत्ताय गानोत्सुकमनसे गुरुपुत्राय गुरुपुत्रपरित्रात्रे गुरुपाखण्डघट्टकाय गीतसाराय गीततत्त्वाय गीतगोत्राय धीमहि गूढगुल्फाय गीतवाद्यपटवे ध्येयचरिताय गायकवराय प्रियकृते गायकाधीनविग्रहाय गङ्गाजलप्रणयवते गौरीशनन्दनाय
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ.
ಹ್ಞೂ ಕೈ ಮುಗಿ ಸ್ವಾಮಿ, ದೇವ್ರ ಕೈ ಮುಗಿ.
ಹ್ಞೂ
ಸೆಕೆಂಡ್ ಫ್ಲೋರ್.
ಲಿಫ್ಟಾಗಿ ನಡಿ ನಡಿಯಮ್ಮ, ಸೆಕೆಂಡ್ ಫ್ಲೋರ್ಗೆ ಹೋಗ್ಬೇಕಂತೆ. ಹಾಂ,
ಹ್ಞೂ ಕುತ್ಕೊಳ್ರಿ ತಗೊಳ್ರಿ.
ಕಟ್ ಮಾಡಿದೆ ನೀನು?
ಏನಪ್ಪ ರೂಮ್ ಹೆಂಗಿರುತ್ತೆ ಏನೋ ಅಂತೆ.
ಹ್ಞೂ.
ಎಷ್ಟು ಜನ ಬೇಕಾದ್ರೆ ಇರ್ಬೋದು ರೂಮ್ನಾಗೆ.
ಹಂಗಂತ ಅಷ್ಟು ಇರೋಕ್ಕಾಗಲ್ಲ.
ಮೂರು ಪೇಷಂಟ್, ಮೂರು ಜನ ಮನೆಗೆ ಬೇಕು, ಒಂದು ಸೊಂಡು ಮಾಡಬೇಕು. ಹ್ಞೂ, ಅಲ್ಲಿಗೆ ಬಿಡು. ಹಾಂ, ಟೈಲ್ಸು ಜಾರ್ತವೆ ನೋಡ್ಕೊಂಡು ಕಾಲು ಸ್ಟ್ಯಾಂಡರ್ಡ್ ನೋಡಬೇಕು.
ಸೊ ನಾಳೆ ಡೆಲಿವರಿ ಇದ್ದಿದ್ದರಿಂದ ಇವತ್ತು ಸಾಯಂಕಾಲನೇ ಅಡ್ಮಿಟ್ ಆಗೋದಕ್ಕೆ ಹೇಳಿದ್ರು ಡಾಕ್ಟ್ರು. ಸೊ ಹಾಗಾಗಿ ಇವತ್ತು ಸಾಯಂಕಾಲನೇ ಅಡ್ಮಿಟ್ ಆಗಿದ್ದೀವಿ. ಮತ್ತು ನಾಳೆ ಬೆಳಗ್ಗೆ ಹತ್ತು ಗಂಟೆ ಒಳಗಡೆನೇ ಮಾಡಿಸ್ಕೊಡಿ ಅಂತ ಕೇಳಿದ್ವಿ ನಾವು. ಹಾಗಾಗಿ ಇವತ್ತು ನೈಟ್ ಫುಲ್ಲು ಬರೀ ಕೆಲವೊಂದು ಟೆಸ್ಟ್ಗಳೆಲ್ಲ ಇರ್ತಾವಲ್ಲ ಅವನ್ನೆಲ್ಲ ಮಾಡಿದ್ರು. ಮತ್ತು ಗ್ಲೂಕೋಸು ಅದನ್ನೆಲ್ಲ ರಾತ್ರಿ ಫುಲ್ ಎಲ್ಲ ಟೆಸ್ಟಿಂಗೇ ಆಗೋಯಿತು. ನೈಟ್ ಫುಲ್ಲು ನಿದ್ದೆನೇ ಇಲ್ಲ. ಸೊ ನಾಳೆ ಬೆಳಗ್ಗೆನೇ ಇತ್ತಲ್ವ ಡೆಲಿವರಿ, ಆದ್ದರಿಂದ ರಾತ್ರಿ ಎಲ್ಲ ಫುಲ್ ಇದೇ ಆಗೋಯಿತು.
ನಿದ್ದೆ ಬರ್ತಲ್ಲ.
ಸೊ ನಾನು ಬ್ಯಾಂಗಲ್ಸು ಮನೆಯಲ್ಲೇ ಬಿಚ್ಚ ಬಿಚ್ಚೋಣ ಅಂತ ಹೇಳ್ಬಿಟ್ಟು ಬಿಚ್ಚುತ್ತಾ ಇದ್ದೆ. ನಮ್ಮಮ್ಮ ಇಲ್ಲಿಂದನೇ ಬೇಡ, ಅಲ್ಲಿಗೆ ಹೋದ್ಮೇಲೆ ಬಿಚ್ಚುವಂತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಮನೆಯಲ್ಲೇನು ಬಳೆ ಬಿಚ್ಚಿಟ್ಟು ಇರಲಿಲ್ಲ. ಇಲ್ಲಿ ಹಾಸ್ಪಿಟ್ಲಿಗೆ ಬಂದಮೇಲೆ ಎಲ್ಲನೂ ಅವರೇ ಮುಂದೆ ನಿಂತ್ಕೊಂಡು ಎಲ್ಲ ಬಿಚ್ಚಿಸ್ತಾಯಿದ್ರು. ಆಮೇಲೆ ನಾವು ಬಿಚ್ಚುತ್ತೀವೋ ಇಲ್ಲೋ ಅಂತ ಹೇಳ್ಬಿಟ್ಟು ಕತ್ತಲಿರೋ ಸರ ಬಳೆ ಎಲ್ಲ ಒಂದು ಕಡೆಯಿಂದ ಅವರೆಲ್ಲ ಬಿಚ್ಚಿಸಿದರು. ಸೊ ಈ ಬಳೆ ಟೈಟ್ ಇದ್ದಿದ್ದರಿಂದ ಸ್ವಲ್ಪ ಸ್ಯಾನಿಟೈಸರ್ ಎಲ್ಲ ಹಾಕ್ಬಿಟ್ಟು ಓಪನ್ ಮಾಡ್ತಾಯಿದ್ದೆ ನಾನು. ಸೊ ನಾವು ಹೆರಿಗೆ ಮಾಡಿಸ್ತಾ ಇರೋದು ಹೊಸ ರೋಡಲ್ಲಿರೋ ಅಭಿರಾಮ್ ಹಾಸ್ಪಿಟ್ಲಲ್ಲಿ. ಸೊ ಹೆಂಗೆ ಡಾಕ್ಟ್ರು ಚೆನ್ನಾಗಿ ನೋಡ್ಕೊತಾರೋ ಇಲ್ಲೋ ಅಂತ ಹೇಳ್ಬಿಟ್ಟು ನಮಗೆ ಡೌಟ್ ಇತ್ತು. ಸೊ ಒಂದು ಎರಡು ಮೂರು ಸಲ ವಿಸಿಟ್ ಮಾಡಿದ್ವಿ ಹಾಸ್ಪಿಟ್ಲಿಗೆ ಏಯ್ಟ್ ಮಂತಲ್ಲಿದ್ದಾಗ. ಸೊ ಹಂಗಾಗಿ ಕಾನ್ಫಿಡೆನ್ಸ್ ಬಂತು, ಚೆನ್ನಾಗಿ ನೋಡ್ಕೊತಾರೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಇಲ್ಲೇ ನಮ್ಮದು ಇನ್ಶೂರೆನ್ಸ್ಗಳು ಸಹ ಇತ್ತು, ಹಂಗಾಗಿ ಇಲ್ಲಿಗೆ ಬಂದಿದ್ದಾಯಿತು. ತುಂಬ ಚೆನ್ನಾಗಿ ಡಾಕ್ಟ್ರು ರೆಸ್ಪಾನ್ಸ್ ಮಾಡ್ತಾಯಿದ್ರು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಏನು ಪಾಪ ಆಯಿತು ಏನು ಎತ್ತ ಅಂತ ಹೇಳ್ಬಿಟ್ಟು. ಸೊ ಇದೇ ಥರ ವಾಚ್ ಮಾಡಿ ನೆಕ್ಸ್ಟ್ ವ್ಲಾಗ್ನು ಸಹ. ಸೊ ನೈಟೇ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡಿದ್ದಲ್ವ, ಹಾಗಾಗಿ ಎಲ್ಲ ನರ್ಸ್ಗಳೆಲ್ಲ ರೂಮಲ್ಲೆಲ್ಲ ಬಂದುಬಿಟ್ಟು ಎಲ್ಲ ಇದು ಗ್ಲೂಕೋಸ್ ಹಾಕೋದಕ್ಕೆಲ್ಲ ಟ್ರೈ ಮಾಡ್ತಾಯಿದ್ರು. ಅದು ಇಂಜೆಕ್ಷನ್ ಹಾಕ್ಬೇಕಲ್ವ, ಹಂಗಾಗಿ. ಸೊ ಅದು ನರನೇ ಸಿಗ್ತಾ ಇರಲಿಲ್ಲ, ಫುಲ್ಲು ಕ ನನಗೆ ಕೈ ನೋವೇ ಬಂದುಬಿಡ್ತು. ನಾನಂತೂ ಸಿಕ್ಕಾಪಟ್ಟೆ ವೆಯ್ಟ್ ಗೇನ್ ಆಗಿಬಿಟ್ಟಿದ್ದೀನಿ. ನೈನ್ ಮಂತಲ್ಲಿ ಬಿದ್ದಾಗಿಂದ ಫುಲ್ಲು ಕೈ ಕಾಲು ಮುಖ ಅಂತೂ ಫುಲ್ಲು ಊದ್ಕೊಂಡ್ಬಿಟ್ಟಿದ್ದಾವೆ. ನಮ್ಮ ಮನೇಲೆಲ್ಲ ಫುಲ್ ಹೆದ್ರ್ಕೊಂಬಿಟ್ಟಿದ್ರು, ಯಾಕಪ್ಪ ಹಿಂಗೆಲ್ಲ ಊದ್ಕೊಂಡ್ಬಿಟ್ಟಿದ್ದಾವೆ ಅಂತ ಹೇಳ್ಬಿಟ್ಟು. ಸೊ ಕೆಲವೊಬ್ಬರಿಗೆ ಈ ಥರ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಅದೇ ಸುಮ್ಮನಾದ್ವಿ. ಸೊ ಡೆಲಿವರಿ ಆಗ್ತಾ ಇದ್ದಂಗೆ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ನೋಡೋಣ, ಮತ್ತು ವ್ಲಾಗ್ ಮಾಡ್ತಾ ಇರ್ತೀವಲ್ಲ, ಸೊ ಅದ್ರ ಬಗ್ಗೆ ಕೂಡ ಶೇರ್ ಮಾಡ್ಕೊತೀನಿ.
শুতে বলো না ওকে। শুবে কেন? ভালো করে লাগিয়ে নাই তো বলবো। ওটা দেখে ಬಾಕ್ಸ್ লিখেছে।
হ্যাঁ, ব্লগস লিখেছি।
বক্স।
খেয়ে না খেয়ে রয়েছে। কি লিখবো ওটা? হাজার টাকা লিখবো। थोड़ा सा भी।